ಹಲೋ ಗೈಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ Karnataka Lokayukta clerk cum typist ನೇಮಕಾತಿ ಪ್ರಕ್ರಿಯೆ ನೋಡೋಣ. ಆಲ್ರೆಡಿ ನಿನ್ನೆ ಒಂದು ವಿಡಿಯೋ ಹಾಕಿದ್ವಿ. ಆ ವಿಡಿಯೋದಾಗ ಏನಪ್ಪ ಅಂತಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೆಂಗಿರ್ತದೆ ಮತ್ತು ಯಾವ್ಯಾವ ಡಾಕ್ಯುಮೆಂಟ್ ತಗೊಂಡು ಹೋಗಬೇಕು, ಆಮೇಲೆ ಸ್ಕಿಲ್ ಟೆಸ್ಟ್ ಬಗ್ಗೆನೂ ಸ್ವಲ್ಪ ಹೇಳಿದ್ವಿ. ಈ ವಿಡಿಯೋದಾಗ ಪೂರ್ತಿ ಕ್ಲಿಯರ್ ಆಗಿರ್ತದೆ. ಆಮೇಲೆ ಈ ವಿಡಿಯೋದಲ್ಲಿ ಏನಿರ್ತದೆ ಅಂತಂದ್ರೆ 1:10 ಆಯ್ಕೆ ವಿಧಾನ ಹೆಂಗಿತ್ತು ಅಂದರೆ, ಈ 1:10 ಲಿಸ್ಟ್ ಬಿಟ್ಟಿದಾರಲ್ಲ, ಅದು ಯಾವ ರೀತಿಯಾಗಿ ಬಿಟ್ಟಿದ್ದಾರೆ ಮತ್ತು ಅದ್ರ ಕಟ್ ಆಫ್ ಎಷ್ಟದ ಮತ್ತು ಈಗ ನೆಕ್ಸ್ಟ್ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋತಾರೆ, ಇನ್ನೊಂದು ಲಿಸ್ಟ್ ಬಿಡ್ತಾರೋ ಬಿಡಲ್ಲ ಅನ್ನೋದನ್ನು ಈ ವಿಡಿಯೋದಾಗ ಕ್ಲಿಯರ್ ಆಗಿ ನೋಡೋಣಂತ. ಈಗ ಎಲಿಜಿಬಲ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು, ಎಲಿಜಿಬಲ್ ಕ್ವಾಲಿಫಿಕೇಶನ್ ಅಂತಂದ್ರೆ ಈ 1:10 ಲಿಸ್ಟ್ ಬಿಟ್ಟಿದಾರಲ್ಲ, ಅದು ಯಾವ ಆಧಾರ ಮೇಲೆ ಬಿಟ್ಟಾರತ್ತಂದ್ರೆ ನೋಡೋಣ ಬರೀ. PUC ಆಗಿರ್ಬೇಕು, ಆಮೇಲೆ ಕನ್ನಡ ಜೂನಿಯರ್ ಟೈಪಿಂಗು, ಆಮೇಲೆ ಇಂಗ್ಲೀಷ್ ಜೂನಿಯರ್ ಟೈಪಿಂಗು, ಅವು ಮೂರು ಕೂರ್ನ ಕೂಡಿಸ್ಬಿಟ್ಟು ಡಿವೈಡ್ ಬೈ 3 ಮಾಡಿಬಿಟ್ಟು ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದಾರಲ್ಲ ಅವ್ರನ್ನ 1:10 ಅಲ್ಲಿ ಎಲಿಜಿಬಲ್ ಮಾಡಿದ್ದಾರೆ.
1:10 ಲಿಸ್ಟಲ್ಲಿ ಯಾರ್ಯಾರ್ದು ಹೆಸರು ಬಂದಿದೆಯಲ್ಲ ಅವ್ರಿಗೆ ಫೆಬ್ರವರಿ 12ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನು ಮತ್ತು ಸ್ಕಿಲ್ ಟೆಸ್ಟ್ ಇದೆಯಲ್ಲ, ಆ ಸ್ಕಿಲ್ ಟೆಸ್ಟಲ್ಲಿ ಯಾವುದೇ ರೀತಿಯಾಗಿ ಡಿಕ್ಟೇಷನ್ ಕೊಡೋಂಗಿಲ್ಲ. ಒಂದು ಮ್ಯಾನುಸ್ಕ್ರಿಪ್ಟ್ ಪೇಪರ್ ಕೊಡ್ತಾರೆ, ಅದನ್ನು ನೋಡ್ಕೊಂಬಿಟ್ಟು ಟೈಪ್ ಮಾಡಬೇಕು. ಕನ್ನಡ ಆದರೂ ನೋಡಿಕೊಂಡೇ ಟೈಪ್ ಮಾಡೋದಿರ್ತದೆ, ಇಂಗ್ಲೀಷ್ ಆದರೂ ಕೂಡ ನೋಡಿಕೊಂಡೇ ಟೈಪ್ ಮಾಡೋದಿರ್ತದೆ. ಕನ್ನಡ ಬಂದುಬಿಟ್ಟು ಸುರ್ಬಿಯಲ್ಲಿ ಟೈಪ್ ಮಾಡಬೇಕಿರ್ತದೆ. ಅದು ಹೆಂಗೆ ಪ್ರಾಕ್ಟೀಸ್ ಮಾಡೋದಂತಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಇರ್ತದೆ ಪ್ರಾಕ್ಟೀಸ್ದು. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪ್ರಾಕ್ಟೀಸ್ ಮಾಡಿರಿ ಮತ್ತು ನೋಡಿಕೊಂಡೇ ಪ್ರಾಕ್ಟೀಸ್ ಮಾಡಿರಿ, ಯಾಕಂತಂದ್ರೆ ಅಲ್ಲಿ ನೋಡ್ಕೊಂಡು ಟೈಪ್ ಮಾಡೋದೇ ಇರ್ತದೆ. ಈಗ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಆದಮೇಲೆ ನಿಮಗೆ ಯಾವುದೇ ರೀತಿ ಇಂಟರ್ವ್ಯೂ ಇರೋಂಗಿಲ್ಲ. ಇಂಟರ್ವ್ಯೂ ಇಲ್ಲದೆ ಡೈರೆಕ್ಟಾಗಿ ಸೆಲೆಕ್ಷನ್ ಇರ್ತದೆ. ಏನು ಈ ಸ್ಕಿಲ್ ಟೆಸ್ಟಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರ್ತಾರೆ ನೋಡು, ಅವ್ರಿಗೆ ಸೆಲೆಕ್ಷನ್ ಮಾಡ್ಕೋತಾರೆ. ನೆಕ್ಸ್ಟ್ ಕಟ್ ಆಫ್ ಮಾರ್ಕ್ಸ್ ಬಂದುಬಿಟ್ಟು ಯಾವುದು 1:10 ಕಟ್ ಆಫ್ ಏನು ಬಂದಿದೆಯಲ್ಲ, ಅದು PUC marks ಮತ್ತು ಕನ್ನಡ ಟೈಪಿಂಗು, ಇಂಗ್ಲೀಷ್ ಟೈಪಿಂಗು ಇವು ಮೂರು ಸೇರಿಸ್ಬಿಟ್ಟು ಡಿವೈಡ್ ಬೈ 3 ಮಾಡಿದಾಗ ಯಾರ್ದು 90ಕ್ಕಿಂತ ಜಾಸ್ತಿ ಬಂದಿದೆಯಲ್ಲ ಅವ್ರಿಗೆ ಸೆಲೆಕ್ಟ್
ಮಾಡಿದ್ದಾರೆ. ಇನ್ನೊಂದು ಲಿಸ್ಟ್ ಬಿಡ್ತಾರಾ ಅಂತ ಕೇಳ್ತಿದ್ರು. ಇನ್ನೊಂದು ಲಿಸ್ಟ್ ಅಂತಂದರೆ 1:10 ಯಾರು ಸೆಲೆಕ್ಟ್ ಆಗಿಲ್ಲ ನೋಡು, ಅವರಿಗೆ ಇನ್ನೊಂದು ಲಿಸ್ಟ್ ಯಾವುದೇ ರೀತಿಯಾಗಿ ಬಿಡೋಂಗಿಲ್ಲ. ಈ 1:10 ಸೆಲೆಕ್ಷನ್ ಆಗಿದಾರಲ್ಲ ಅವ್ರಿಗೆ ಸ್ಕಿಲ್ ಟೆಸ್ಟ್ ಆದಮೇಲೆ ಡೈರೆಕ್ಟಾಗಿ 1:1 ಲಿಸ್ಟ್ ಅಂದರೆ final list ಬಿಡ್ತಾರೆ.